Sir ನಮಸ್ಕಾರ. ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ನಿಮ್ಮ ಪ್ರಕಾರ ರೀಲ್ಸ್ ಮಾಡುವನು. ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ನನ್ನ ಧರ್ಮ ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು?
ಸರ್, ಇದು ತುಂಬಾ ಜನ ಪ್ರಶ್ನೆ ಆಗಿತ್ತು ಅದಕ್ಕೆ.
ಹ್ಞೂ, ಅಲ್ಲ ಅಲ್ಲ, ಒಂದು ನಿಮಿಷ, ಪ್ರಶ್ನೆ ಕೇಳೋರೇನ್ರಿ, ಏನೇನೋ ಕೇಳ್ತಾರೆ. ನಾನು ಯಾಕೆ ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ? ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಡಿಸ್ಕಸ್ ಆಗಬೇಕು
ಹೌದು ಸರ್, ಖಂಡಿತ.
ಅಲ್ವಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Next question.
ಇಲ್ಲ ಸರ್, ಇದೇ ಕ್ವಶನ್ ಆಗಿತ್ತು. ಅವ್ರ ಪ್ರಕಾರ ನಾನು ನಿಮ್ಮ ಎದುರುಗಡೆ ಇಟ್ಟೆ ಅಷ್ಟೇ.
ಆಮೇಲೆ ಇದೇ ಸಿಮಿಲರ್ ಪ್ರಶ್ನೆ ಈ ಇದೇ ಕೇಸಲ್ಲಿಯೇ ಇದೇ ಕೇಸ್
ಅಲ್ಲ, ಒಂದು ಒಂದೇ ನಿಮಿಷ. ಅಂದ್ರೆ ನನ್ನ ಮತ್ತು ನನ್ನ ಜಾತಿ ಮ್ಯಾಟರ್ ಆಗುತ್ತೆ ಅನ್ನೋದರ ಸಮೀರನ್ ಧರ್ಮ ಕೇಳಿದ್ರೆ ತಪ್ಪ?
ಅಜಿತ್ ಅವ್ರ ಧರ್ಮ
ಅಲ್ಲ
ಅವರು ಅಲ್ಲ ಅಲ್ಲ ಸರ್, ಓಕೆ ನೀವು ಹೇಳಿದ್ರೆ ಅವರು ನಾಯರ ಪರ ಹೋರಾಟ ಮಾಡ್ತಿದ್ರಲ್ಲ ಸರ್, ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ನನ್ಗೆ ಅನಿಸ್ತು.
ಅಲ್ಲ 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 ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಹೌದು
ನೀವು ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ, ನೀವು ಯಾವುದನ್ನು ನ್ಯಾಯ ಅನ್ಕೊಂಡಿದ್ದೀರೋ ಆ ಆಂಗಲ್ನಲ್ಲಿ ಮಾತಾಡೋರು ಕರೆಕ್ಟು ಅಲ್ವಾ? ಅಲ್ವಾ?
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಮ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ.
ನಾವು ಕುತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು, ಅಲ್ಲ ರೀ ರೀ ಜನ ರಾಮನ್ನೇ ಬಿಟ್ಟಿಲ್ಲ,
ಸರ್, ಜನ ಎಲ್ಲ ಇದನ್ನೇ ನಂಬ್ತಾ ಇದಾರಲ್ಲ ಸರ್, ಜನ ಎಲ್ಲ ಇದನ್ನೇ ನಂಬ್ತಾ
ಒಂದು ಗಾದೆ ಇದೆ ಗೊತ್ತಲ್ಲ, ಜನ ಮರಳು ಜಾತ್ರೆ ಮರಳು.
ಹಾ ಜನ ರಾಮನ್ನೇ ಬಿಟ್ಟಿಲ್ಲ ಈ ದೇಶದಲ್ಲಿ. ಜನ ಹಿಂಗಂತಿದ್ದಾರೆ, ಜನ ಹಿಂಗಂತಿದ್ದಾರೆ. ರಾಮನ್ನ ಕೃಷ್ಣನ ಗಾಂಧಿನ ಬಿಟ್ಟಿಲ್ಲ ಈ ದೇಶ, ಸೀತನ್ ಬಿಟ್ಟಿಲ್ಲ ಯಾರು ದಡ್ರಲ್ರಿ.
ಸರ್, ಜನ ದಡ ಅಂತೀರಾ ಸರ್, ಜನರು ದಡ ಅಂತೀರಾ
ಈಗ ನಾನು ಹೇಳ್ತೀನಿ, ಎಂಟು ಸಾವಿರ ಪುಟಗಳ ಡಾಕ್ಯುಮೆಂಟ್ ಇದೆ, ಓದ್ತೀರಾ ಕುತ್ಕೊಂಡು? Are you ready to study? ಆಗಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಎಂಟು ಸಾವಿರ ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ನಿಮ್ಮ ಜೀವನದ ಅಮೂಲ್ಯ ಮೂರು ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ. ಮೂರು ತಿಂಗಳು ಟೈಮ್ ಬೇಕು, ನಾ ಕಂಪ್ಲೀಟಾಗಿ ಅರ್ಥ ಮಾಡ್ಕೋತೀನಪ್ಪ ಇದು ನಾನು. ಅದಕ್ಕೆ ನೀವು ಅಂದ್ರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ, ಯಾರದ್ದೋ ಗೌರವ, ಅದರ ಮೇಲೆ ನೀವು ಸಗಣಿ ಎರಚ್ತೀನಿ, ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ. ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ, ಆ ಪ್ರಶ್ನೆಗಳು ತೂಕ ಇರುತ್ತೆ. ಅರ್ಥ ಆಯ್ತಾ? ಹಿಂಗೆ ಹುಚ್ಚರಂಗೆ ಇಲ್ಲೊಂದು ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ, ಸ್ಟಡಿ ಅಲ್ವಾ? ಸ್ಟಡಿ. ನನಗೆ ಈ ವಿಷಯದಲ್ಲಿ ಎರಡ್ ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ. ಫಸ್ಟ್ ಟೈಮ್ ಇವ್ರಿಗೆ ಫೋನ್ ಮಾಡಿದ್ನಲ್ಲ, ಅವಾಗಿಂದನೂ ಆಸಕ್ತಿ ಇದೆ. ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟನ್ನು ಸಂಬಂಧಪಟ್ಟಿದ್ದ ಪ್ರತಿ ಡಾಕ್ಯುಮೆಂಟನ್ನು ತರಿಸ್ಕೊತೀನಿ. ಏನೇ ಡೆವಲಪ್ಮೆಂಟ್ ಆದರೂ ಇಲ್ಲಿ ಯಾರು ಫೋನ್ ಮಾಡ್ತೀನಿ, ತರಿಸ್ಕೊತೀನಿ, ಸ್ಟಡಿ ಮಾಡ್ತೀನಿ. ಇನ್ಯಾರೋ ಹತ್ತು ಜನರ ಹತ್ರ ಎಕ್ಸ್ಪರ್ಟ್ಸ್ ಹತ್ರ ಕೇಳ್ತೀನಿ. ಯಾಕಂದ್ರೆ I am not an expert. ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದ್ರೆ ಒಂದು ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡೋದಾಗಲೇ ಸಮಾಧಾನ. ಎಫ್ ಎಸ್ ಎಲ್ ರಿಪೋರ್ಟಿಂಗ್ ಬಂದಿದೆ ಅಂದ್ರೆ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ನಾಲ್ಕು ಜನ ಮಾತಾಡಬೇಕು. ನೀವು ಎಷ್ಟು ಜನರ ಹತ್ರ ಮಾತಾಡಿದ್ರಿ ಇದ್ರ ಬಗ್ಗೆ? ಎಫ್ ಎಸ್ ಎಲ್ ಅವ್ರ ಹತ್ರ ಮಾತಾಡಿದ್ರಾ, ಪೊಲೀಸರ ಹತ್ರ ಮಾತಾಡಿದ್ರಾ, ಅಡ್ವೊಕೇಟ್ ಹತ್ರ ಮಾತಾಡಿದ್ರೆ, ಯಾರ ಹತ್ರ ಮಾತಾಡಿದ್ರಿ ನೀವು? ಮಾತಾಡಿಲ್ಲ. Then ಮತ್ತೆ ಹೆಂಗೆ ಒಂದು ಕನ್ಕ್ಲೂಷನ್ಗೆ ಬಂದ್ರಿ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಸರ್? ಕನ್ಕ್ಲೂಷನ್ಗೆ ಬಂದ್ ಬಂದಿದ್ದಲ್ಲ ಸರ್, ಇದು ನಾವು ಅಲ್ಲ ಸರ್, ಈ ವಿಷಯದ ಬಗ್ಗೆ ನಮ್ಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ.
ಮತ್ತೆ ಅಲ್ಲ, ಏನ್ ಕನ್ಕ್ಲೂಷನ್? ಹಾಂ ಹ್ಮ್
ನಾವು ಇವಾಗಿಂದ ಬೆಳವಣಿಗೆ ನೋಡ್ಬಿಟ್ಟು ಮಾತಾಡ್ತಿದೀವಿ.
ಅಷ್ಟೇ.
ಹೌದು ಸರ್, ಖಂಡಿತ.
ಓಕೆ, ಮತ್ತೆ ತಿಳ್ಕೊಬೇಕು ಅಂತ ಅನ್ಸಲ್ವಾ ವಿಷಯ?
ಹ್ಮ್ ಖಂಡಿತ ತಿಳ್ಕೊಬೇಕು ಸರ್.
ಆಮೇಲೆ
ಯಾವ ತಿಳ್ಕೊತೀರಿ?
ಸರ್, ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆನೇ ನಡೀತಾ ಇದೆ.
Hello Young man.
ಈಗ ಈಗ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ, ನಾ ಹೆಣ ಹೊತ್ತಿದ್ದೀನಿ ಅಂತಿದ್ದಾರೆ, ತೆಗಿತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಂದ್ರೆ ನಾ ಹೇಳಲಾರೆ ಅಭಿಪ್ರಾಯ, ಯಾಕಂದ್ರೆ ತನಿಖೆ ಆಗ್ಬೇಕದು, ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿರೋದು. ಅದು ಫೈನಲ್ ರಿಸಲ್ಟ್ ಏನಾದ್ರು ಬರ್ಬೋದ್ರಿ. ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯನು ನನಗೆ ನನಗಿಲ್ಲ ಅಭಿಪ್ರಾಯ. ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ. ಅವ್ರು ಹಿಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅಷ್ಟೇ ನಾನು ಹೇಳೋದು. ಆದರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ, because I know it. ಅರ್ಥ ಆಯ್ತಾ? ಹಾಗೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ, ತಿಳ್ಕೊಂಡು ಮಾತಾಡಿ ಅಷ್ಟೇ, ವಿಷಯ ಅರ್ಥ ಮಾಡ್ಕೋಬೇಕು.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.